Welcome back to Suma Mahesh YouTube channel. ಇವತ್ತು ಶುಕ್ರವಾರ, ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಫಸ್ಟು ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ತಿಂಡಿಗೆ ಪುಳಿಯೋಗರೆ ಮತ್ತು ಮೊಸರನ್ನ ಮಾಡ್ತಾ ಇದ್ದೀನಿ. ಇವತ್ತು ಚೌತಿ ಇರೋದ್ರಿಂದ ಗಣೇಶನಿಗೆ ಬಿಳಿ ಎಕ್ಕದೆಲೆ ದೀಪನ ಹಚ್ಚಿ ಪೂಜೆನ ಮಾಡ್ತೀನಿ. ಈ ದೀಪನ ಚೌತಿ ದಿನ ಮಾತ್ರ ಹಚ್ಚೋದು, ಬೇರೆ ದಿನ ಎಲ್ಲ ಹಚ್ಚೋದಕ್ಕೆ ಹೋಗೋದಿಲ್ಲ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ದೇವ್ರ ಮನೆನ ರೆಡಿ ಮಾಡಿಕೊಂಡು ಆಮೇಲೆ ದೇವ್ರ ಪೂಜೆನ ಮಾಡ್ತೀನಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ತಿಂಡಿನ ಮಾಡಿದೆ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಮಸೊಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರಿಗೆ ಬೇಕಾಗಿರೋ ಸೊಪ್ಪನ್ನ ಮನೆ ಹತ್ರನೇ ತಗೊಂಡಿದ್ದೆ. ಸಾಂಬಾರು ಮಾಡೋದಕ್ಕೆ ಇವಾಗ ಸೊಪ್ಪನ್ನ ಬಿಡಿಸ್ಕೊತಾ ಇದ್ದೀನಿ. ನಮ್ಮನೇಲಿ ಮಸೊಪ್ಪು ಸಾಂಬಾರನ್ನ ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ. ಮೋಹಿತ್ಗಂತೂ ತುಂಬಾ ಇಷ್ಟ. ಮೊಸೊಪ್ಪು ಸಾಂಬಾರು ಮಾಡಿ ತುಂಬ ದಿನ ಏನಾದರೂ ಆಗಿದ್ದರೆ ಅವನೇ ನೆನಪಿಸ್ಕೊಂಡು ಕೇಳ್ತಾನೆ, ಅಮ್ಮ ಮಸೊಪ್ಪು ಸಾಂಬಾರು ಮಾಡಿಕೊಡಿ ಅಂತ. ಮಸೊಪ್ಪು ಸಾಂಬಾರನ್ನ ಕೆಲವರು ಇಷ್ಟಪಡ್ತಾರೆ, ಇನ್ನು ಕೆಲವರು ಇಷ್ಟಪಡೋದಿಲ್ಲ. ಗ್ರೀನ್ ಕಲರ್ ಆಗುತ್ತೆ ಮತ್ತು ಸೊಪ್ಪು ವಾಸನೆ ಹೊಡೆಯುತ್ತೆ ಅಂತ ಹೇಳಿ. ಸಾಂಬಾರನ್ನ ಮಾಡುವಾಗ ಎಲ್ಲ ಥರ ಸೊಪ್ಪನ್ನು ಹಾಕಿ ಮಸಾಲೆನ ಕರೆಕ್ಟಾಗಿ ಹಾಕಿ ಮಾಡಿದ್ರೆ ಸಾಂಬಾರಂತೂ ತುಂಬಾ ಚೆನ್ನಾಗಾಗುತ್ತೆ. ಸಾಂಬಾರನ್ನ ಮಾಡೋದಕ್ಕೆ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡಿದ್ದಾಯಿತು. ಇವಾಗ ಒಂದು ಕುಕ್ಕರ್ಗೆ ಬೇಳೆ, ಈರುಳ್ಳಿ, ಟೊಮೊಟೊ, ಸೊಪ್ಪನ್ನು ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡು ಇವಾಗ ಮಸೊಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ.
ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸ್ದಾಗಿ ವೀಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.